ರಾಯ ಸುರವಿಗೆ ನಿನ ಮೊದಲ ನೆನದೀನೋ.
ಹಾಲ ಮಜ್ಜಲದ ಒಡಿಯ ಗಣಪತಿ ರಾಯ ಸುರವಿಗೆ ನಿನ ಮೊದಲ ನೆನದೀನು.
ಬಡ್ಡಿಯ ಪದಕ ದೊಡ್ಡವನ ನೆನದೀನ ವಡ್ಡಿ ವಾಲಗದ ದ್ವರಿಯಾನೋ.
ಬಡ್ಡಿಯ ಪಾದಕ ದೊಡ್ಡವನ ನೆನದೀನು ವಡ್ಡಿ ವಾಲಗದ ದ್ವರಿಯಾನು.
ವಡ್ಡಿ ವಾಲಗದ ದ್ವರಿಯ ಗಣಪತಿ ರಾಯ ಬಾಟಿಗೆ ನಿನ ಮೊದಲ ನೆನದೀನೋ.
ವಡ್ಡಿ ವಾಲಗದ ದ್ವರಿಯ ಗಣಪತಿ ರಾಯ ಬಡ್ಡಿಗೆ ನಿನ ಮೊದಲ ನೆನದೀನು.
ಹಂತಿಯ ಕಟ್ಟುದಕ ಎಂತವನ ನೆನಿಬೇಕ ಕಂತು ಪಿತನಾದ ಗಣಪತ್ಯೋ.
ಹಂತಿಯ ಕಟ್ಟುದಕ ಎಂತವನ ನೆನೆಬೇಕು ಕಂತು ಪಿತನಾದ ಗಣಪತಿಯು.
ಕಂತು ಪಿತನಾದ ಗಣಪತಿನ ನೆನದರ ಸಂತೋಷಿ ಹಂತಿ ಹೊಡದೀಯೋ.
ಕಂತು ಪಿತನಾದ ಗಣಪತಿನ ನೆನದಾರ ಸಂತೋಷಿ ಹಂತೆ ಒಡದೀವು.
ಪಾರ್ವತಿ ನಿನ ಮಗ ಪ್ರವೀಣ ಗಣಪತಿ ರಾಯ ಮುರಗಿಯ ಸೊಂಡಿ ಗಣಪತ್ಯೋ.
ಪಾರ್ವತಿ ನಿನ ಮಗ ಪ್ರವೀಣ ಗಣಪತಿ ರಾಯ ಮುರಗಿಯ ಸೊಂಡೆ ಗಣಪತಿಯು.
ಮುರಗಿಯ ಸೊಂಡಿ ಗಣಪತಿನ ನೆನದರ ಸುರಳಿತ ಹಂತೆ ಹೊಡದೀವೋ.
ಮುರಗಿಯ ಸೊಂಡೆ ಗಣಪತಿನ ನೆನದಾರ ಸುರಳಿತ ಹಂತೆ ಒಡದೀವು.
ಗಣಪತಿ ನಾನೆಲ್ಲ ಚನ ಚನಕ ನೆನದೀನ ಕನಕ ಆಡೋ ಮಂದಿಯೋ.
ಗಣಪತಿ ನಾ ನಿನ್ನ ಚನ ಚನಕ ನೆನದೀನೋ ಅಣಕಣಕ ಆಡೋ ಮಂದಿಯೋ.
ಅನಕನಕ ಆಡುವ ಮಂದಿಯ ಬಾಯಾಗ ತುಣ ತುಣಕ ಬೆಲ್ಲ ಒಗದೀನೋ.
ಅಣಕಣಕಾಡುವ ಮಂದಿಯ ಬಾಯಾಗ ತುಣ ತುಣಕ ಬೆಲ್ಲ ಒಗದೀವು.
ತುಂಬಿದ ಹೊಳೆಯಾಗ ಕೊಂಬ ಕಾಣಸತಾವ ಬಂಗಾರದಿನಿಯ ಬಸವಯ್ಯೋ.
ತುಂಬಿದ ಒಳಿಯಾಗ ಕೊಂಬ ಕಾಣಸತಾವು ಬಂಗಾರದಿನಿಯ ಬಸವಯ್ಯೋ.
ಬಂಗಾರದಿನಿಯ ಬಸವಯ್ಯ ಬರುವಾಗ ತುಂಬಿದ ಗಂಗವ್ವ ತೊಳಿಕ್ಯಾಳು.
ಬಂಗಾರದಿನಿಯ ಬಸವಯ್ಯ ಬರುವಾಗ ತುಂಬಿದ ಗಂಗವ್ವ ತುಳಕ್ಯಾಳು.
ಬಸವಣ್ಣ ನಿನ್ನ ಪಾದ ಹಸನಾಗಿ ತೊಳದಿನ ಹಸರ ಗಲ್ಲಿ ಪಾವಲಸೀನೋ.
ಬಸವಣ್ಣ ನಿನ ಪಾದ ಹಸನಾಗಿ ತೊಳೆದೀನು ಹಸರಗಲ್ಲಿ ಪಾವಲಸೀನು.
ಹಸರ ಗಲ್ಲಿ ಪಾವಲಸೀನೋ ಬಸವಣ್ಣ ಹಸನುಳ್ಳ ದನಿಯ ಕೊಡನಾಮಗೋ.
ಹಸರಗಲ್ಲಿ ಪಾವಲಸೀನೋ ಬಸವಣ್ಣ ಹಸನುಳ್ಳ ದನಿಯ ಕೊಡನಾಮಗೋ.
ಬಸವಯ್ಯ ಬಸವಯ್ಯ ನಾನಿನ್ನ ಶಿಶುವಯ್ಯ ಹಾಲ ತಂದೇನೆ ಸಲಸಯ್ಯೋ.
ಬಸವಯ್ಯ ಬಸವಯ್ಯ ನಾನಿನ್ನ ಶಿಶುವಯ್ಯ ಹಾಲ ತಂದೀನಿ ಸಲಸಯ್ಯೋ.
ಆತ್ಮೀಯರೇ, ಜಾನಪದ ಸಂಗೀತ ಕಾರ್ಯಕ್ರಮದಲ್ಲಿ ತಾವು
ಆರೆತ್ತ ತಮ್ಮನು ಮೂರೆತ್ತ ನಮ್ಮಪ್ಪನೆತ್ತ 16.
ಅಣ್ಣನು ಆರೆತ್ತ ತಮ್ಮನು ಮೂರೆತ್ತ ನಮ್ಮಪ್ಪನೆತ್ತ 16.
ನಮ್ಮಪ್ಪನೆತ್ತ 16 ಬರುವಾಗ ನನ್ನೂರ ಭೂಮಿ ಅದರ್ಯಾವು.
ನಮ್ಮಪ್ಪನೆತ್ತ 16 ಬರುವಾಗ ನಮ್ಮೂರ ಭೂಮಿ ಅದರ್ಯಾವು.
ಎಂಟೆತ್ತ ಹೊಡಕೊಂಡ ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳ ಗೋಮಾತ್ಯೋ.
ಎಂಟೆತ್ತ ಒಡಕೊಂಡ ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳೋ ಗೋಮಾತು.
ಗಂಟ ಬಿದ್ದಾಳ ಗೋಮಾತಿ ಹೊಟ್ಟಿಲಿ ಬಂಟ ಹುಟ್ಟ್ಯಾನ ಬಸವಯ್ಯೋ.
ಬಂಟ ಬಿದ್ದಾಳೋ ಗೋಮಾತಿ ಹೊಟ್ಟಿಲಿ ಬಂಟ ಹುಟ್ಟ್ಯಾನೋ ಬಸವಯ್ಯೋ.
ಗಿಡಗಂಟಿ ದಾರಿಲಿ ಕುಡಿ ಸಣ್ಣ ಮಲ್ಲಿಗೆ ಕಿಡಿಗೇಡಿ ನಮ್ಮ ಬಸವಯ್ಯೋ.
ಗಿಡಗಂಟಿ ದಾರಿಲಿ ಕುಡಿ ಸಣ್ಣ ಮಲ್ಲಿಗೆ.
ಕೇಳುಗರೆ, ಇದುವರೆಗೆ ಪ್ರಸಾರವಾದ ಜಾನಪದ ಸಂಗೀತ ಕಾರ್ಯಕ್ರಮದಲ್ಲಿ ಭೀಮಪ್ಪ ಪುಂಜಪ್ಪ ಘಾಟೆ ಹಾಗೂ ಸಂಗಡಿಗರಿಂದ ಹಂತಿ ಪದಗಳನ್ನು ಕೇಳುತ್ತಿದ್ದೀರಿ. ಕಾರ್ಯಕ್ರಮ Akashavani Vijayapura ಕೇಂದ್ರದಿಂದ ಪ್ರಸಾರವಾಯಿತು.